ನಮಸ್ಕಾರ boss, welcome back to another video. ಮಗ ಗೈಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಸಾಕಾದಾಗೆ ಇರ್ತೀರಾ. ಓಕೆ ಗೈಸ್, ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟ್ ಮ್ಯಾಟ್ರಿಗೆ ಬರೋಣ. ಗೈಸ್, ನಿನ್ನೆ ನಡೆದಿರೋ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ, ನನ್ಗಂತೂ ಬಿಗ್ ಬಾಸ್ನ ಶುರು ಮಾಡಿದೆ ನೋಡಕ್ಕಂತ. ಅಂಡ್ ನನಗೆ ಬಿಗ್ ಬಾಸ್ ನೋಡೋಂಗ ಆಗ್ಲಿಲ್ಲಪ್ಪ. ಯಾವುದೋ ಮಾರ್ಕೆಟಿಂಗ್ ವಿಡಿಯೋನ ಶೂಟ್ ಮಾಡಿ ಹಾಕಿದಾರಲ್ಲ ಇವರು, ಯಾಕೆ ಇಷ್ಟೊಂದು ಗಲಿಬಿಲಿ ಇದೆ ಇಲ್ಲಿ, ಯಾಕೊಂದು ಗಜಿಬಿಜಿ ಇದೆ? ಸೊ ಕನ್ಫ್ಯೂಸ್ ನಾನು. ಏನೋ ಬಿಗ್ ಬಾಸ್ ಶುರುವಾದಲ್ಲಿ ಅವ್ರಲ್ಲಿ ಸ್ವಲ್ಪ ಕ್ಲಾಶಸ್ ಆಗಿತ್ತೇನೋ ಸೇವಕರು ಮತ್ತೆ ಅರಸರು ಮಧ್ಯೆ. ಸೊ ಅದೇನೋ ಬಗೆಹರಿಸ್ಕೊಳ್ತಾ ಇದ್ರು. ಅಷ್ಟರಲ್ಲೇ ಬಿಗ್ ಬಾಸ್ ಬಂದು ಇವ್ರು ಯಾರಪ್ಪ ಅರಸರಿಗೆ ಶಿಕ್ಷೆ ಕೊಟ್ಬಿಟ್ರು. ನೀವು ಎದಕ್ಕೂ ಲಾಯಕ್ಕಿಲ್ಲ, ನೀವು ನೋಡ್ಕೊಳ್ಳೋದಿಕ್ಕೆ ನಿಮಗೆ ಒಂದ್ಸಲ ಅರಿವಾಗ್ಬೇಕು, ನೀವು ಬೆಡ್ರೂಮಲ್ಲಿ ಮಲ್ಕೊಳಂಗಿಲ್ಲ, ಹೊರಗಡೆ ಮಲ್ಕೊಳ್ರಿ ಅಂತ. ಸೊ ಶಿಕ್ಷೆ ಕೊಟ್ಟಾದ್ಮೇಲೆ ಅರಸರಿಗೂ ಸೇವಕರಿಗೂ ಆಯ್ತು ಕ್ಲಾಶಸ್ಸು. ಯಪ್ಪಾ, ಏನ್ ಮಾತಾಡ್ತೀಯ ಗುರು ಅದ್ರ ಬಗ್ಗೆ. ಇಷ್ಟು ದಿನ ಜನಗಳು ಅನ್ಕೊಂಡಿದ್ರು, ಆ ಏ ಕೆಲವೊಂದಿಷ್ಟು ಜನ ಮಾತ್ರನೇ ಬಿಗ್ ಬಾಸ್ ಅಲ್ಲಿ ಇರೋದು, ಇನ್ನು ಮಿಕ್ತವರೆಲ್ಲ ಎಲ್ಲ ಸೈಡ್ ಇಲ್ಲ ಅಲ್ಲ ಎಲ್ಲ ಬಾತ್ರೂಮ್ ಅಲ್ಲಿ ಗಿತ್ರೂಮ್ ಅಲ್ಲಿ ಕೂತ್ಕೊಂಡಿರ್ತಾರೆ, ನಮ್ ಕಣ್ಣಿಗಂತೂ ಕಾಣ್ತಾ ಇಲ್ಲಪ್ಪ ಅಂತ. ಆದ್ರೆ ನಿನ್ನೆ ಮಾತ್ರ ಎಲ್ರು ನಂದು ಒಂದಿರ್ಲಿ ನಂದು ಒಂದಿರ್ಲಿ ಅಂತ ರಪ್ ರಪ್ ರಪ್ಪನ ಬಂದು ಹೋಗ್ಬಿಟ್ರು ಕ್ಯಾಮ್ರಾದಲ್ಲಿ. ಕ್ಯಾಮ್ರಾ ಮ್ಯಾನ್ ಆದ್ರೂ ಸುಸ್ತಾಗಿರ್ತಾರೆ ನಿನ್ನೆ ಬಿಗ್ ಬಾಸ್ ಅಲ್ಲಿ. ಸೊ ಇವರು ಮಾತಾಡ್ತಾ ಇರ್ತಾರೆ ಅಂದ್ರೆ ಇಲ್ಲಿ ನಾನೇನ್ ಮಾತಾಡ್ಲಿ ಅಂತ ಇಲ್ಲೊಬ್ರು, ನಾನೇನ್ ಮಾತಾಡ್ಲಿ ಅಂತ ಇಲ್ಲೊಬ್ರು. ಶಿವ ಶಿವ ಅಯ್ಯ, ಅದ್ರಲ್ಲೂ ಊರ್ ಧ್ರುವಂತವ್ರದಂತ್ರು ಗುರು, ಅವ್ರು ಅಳ್ತಿದಾರೋ ಕೋಪ ಮಾಡ್ಕೊಳ್ತಿದ್ರು ಒಂದು ಗೊತ್ತಾಗಂಗಿಲ್ಲ, ಕೀರ್ಸ್ತಿದಾರ ಅವರ. ಅಂಡ್ ಈ ಕಡೆ ನೋಡಿದ್ರೆ ಅಶ್ವಿನಿ ಅವರು ಅವ್ರದ್ದೊಂಥರ ದಂಗೆ, ಈ ಕಡೆ ಜಾನ್ವಿ ಅವ್ರದ್ದೊಂದು, ಈ ಕಡೆ ಕಾವ್ಯ ಗಿಲ್ಲಿ ಅವ್ರದ್ದೊಂದು, ಆ ಕಡೆ ಅಶ್ವಿನಿ ಮತ್ತು ಅಭಿಷೇಕ್ ಅವ್ರದ್ದು, ಈ ಕಡೆ ಮಾಳು ಅವರು ಸ್ಪಂದನ ಅವ್ರು ಸುಮ್ನೆ ಕೈ ಕಟ್ಕೊಂಡಿದಾರೆ, ಮಲ್ಲಮ್ಮವರು ಅವರು ನೋಡ್ತಿದಾರೆ ಜಗಳ ಆಡಿ ನಮಗೆ ಒಂದ್ ಮಜಾ ಸಿಗುತ್ತೆ ಅಂತ. ಅತ್ಲ ಕಾಕ್ರೋಚರ್ ಹತ್ರ ತಲೆನೇ ಕೆಡ್ಸ್ಕೊಳಂಗಿಲ್ಲ, ಫೈನಲಿಸ್ಟ್ ಆಗ್ಬಿಟ್ಟಿದ್ದಾರೆ, ಆ ಖುಷಿಲೇ ಫುಲ್ ಮುಳುಗೋಗ್ಬಿಟ್ಟಿದ್ದಾರೆ. ಸೊ ಅಂಡ್ ಅದ್ರಲ್ಲಿ ಒಬ್ರಾದ್ರೂ ಮಾತಾಡ್ತಾ ಇಲ್ಲಪ್ಪ, ಇವರು ಮಾತಾಡ್ತಾರೆ ಅವರು ಮಾತಾಡ್ತಾರೆ, ನಮಗೆ ಯಾವ ಮಾತಂತ ಕೇಳಿಸ್ಬೇಕು? ಶಿವ ಶಿವ, ನನ್ಗಂತೂ ನಿಜವಾಗ್ಲು ಮಾರ್ಕೆಟ್ ಯಾವ್ದೋ ಮಾರ್ಕೆಟ್ ವಿಡಿಯೋ ನೋಡ್ದಂಗೆ ಆಯ್ತ್ಬಿಟ್ಟು. ಒಂದ್ಸಲ ಏನಾಗುತ್ತಂದ್ರೆ ಈ ಮಳೆ ಇದ್ದಕ್ಕಿದ್ದಂಗೆನೆ ರಪ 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 ಹೊಡೆದ್ ಬಿಟ್ಟಂಗ ಆಗ್ಬಿಡುತ್ತಲ್ಲ, ಹಂಗಾಗ್ಬಿಡ್ತು. ಸೊ ನೀವು ನೋಡಿರ್ತೀರ, ನಿಮಗೆ ಏನ್ ಅನ್ಸಿದೆ ಅಂತ ಕಾಮೆಂಟ್ ಮಾಡಿ. ಅಂಡ್ ನನಗಂತೂ ನಿನ್ನೆ ಒಂದೊಳ್ಳೆ ಎಂಟರ್ಟೈನಿಂಗ್. ಸೊ ಅದೆಲ್ಲ ಆಯ್ತು. ಇನ್ನೇನು ಬಿಗ್ ಬಾಸ್ ಮುಗಿಯೋ ಟೈಮಲ್ಲಿ ಬಿಗ್ ಬಾಸ್ ಇನ್ನೊಂದು ಟಾಸ್ಕ್ ತಗೊಂಬಂದ್ರು. ಕಾಕ್ರೋಚ್ ಸುಧಿ ಅವ್ರನ್ನ ಒಂದು ಅಸುರಾಧಿಪತಿ, ಅಸುರ ಸಾಮ್ರಾಜ್ಯನ ಮಾಡಿ ಅದಕ್ಕೆ ಒಂದು ಅಧಿಪತಿನ ಮಾಡಿದ್ದಾರೆ ಕಾಕ್ರೋಚ್ ಸುಧಿ ಅವ್ರನ್ನೀಗ. ಅದು ನಿನ್ನೆ ಎಪಿಸೋಡಲ್ಲಿ ಜಸ್ಟ್ ಅವ್ರ ಮೇಕಪ್ ಓವರ್ ಆಗೋದು ಅದನ್ನೆಲ್ಲ ತೋರಿಸಿದ್ರು. ನೆಕ್ಸ್ಟ್ ಅದ್ರಲ್ಲೇನು ಕಂಟಿನ್ಯೂ ಆಗ್ಲಿಲ್ಲ ನಿನ್ನೆ ಎಪಿಸೋಡಲ್ಲಿ, ಇವತ್ತಿನ ಎಪಿಸೋಡಲ್ಲಿ ಕಂಟಿನ್ಯೂ ಆಗುತ್ತೆ. ಅಂಡ್ ಗಿಲ್ಲಿ ಅವ್ರು ಮಾತ್ರ ಮತ್ತೆ ಮತ್ತೆ ಪ್ರೂವ್ ಮಾಡ್ಕೊಳ್ತಿದಾರಪ್ಪ.
ನನಗೆ ಅವ್ರನ್ನ ಬಿಟ್ರೆ ಎಂಟರ್ಟೈನಿಂಗ್ ಅಂತ ಯಾರು ಕಾಣ್ತಾನೆ ಇಲ್ಲ. ಈ ಕಡೆ ಚಂದ್ರಪ್ರಭು ಅವರು, ಸತೀಶ್ ಅವರು, ಅವ್ರು ನಮಿಗೂ ಬಿಗ್ ಬಾಸಿಗೂ ಸಂಬಂಧನೇ ಅಲ್ಲಪ್ಪ, ಸುಮ್ಮನೆ ಕಳ್ಸಿದಾರೆ ಒಳಗಡೆ ಇರೋಣ ಅನ್ನಂಗಿದ್ದಾರೆ. ಅಂಡ್ ಮಿಕ್ಕಿರೋರೆಲ್ಲ ಏನ್ ಕಮ್ಮಿ ಇಲ್ಲ. ನಿನ್ನೆ ಮಾತ್ರ ಪ್ರತಿಯೊಬ್ರಿಗೇನ್ ಕಾಣಿಸ್ಕೋಬೇಕಂತ ಜಗಳ ಮಾಡಿದ್ರು, ಇಲ್ಲ ಬೇಕಂತ ಜಗಳ ಮಾಡಿದ್ರು, ಅಥವಾ ಅದು ಆಟೋಮೆಟಿಕ್ ಆಗಿ ಒಂದು ಸಿಚುವೇಶನ್ಸ್ ಕ್ರಿಯೇಟ್ ಆಗಿ ಜಗಳ ಆಯ್ತು, ಒಂದು ಗೊತ್ತಾಗ್ಲಿಲ್ಲ. ಬಟ್ ನಿನ್ನೆ ಮಾತ್ರ ಜಗಳ ಜಗಳ ಜಗಳ. ಏನ್ ಜನ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರು ಹೊರಗಡೆ, ಅದು ನಿನ್ನೆ ಪಕ್ಕಾ ಸಿಕ್ಕೈತಿ, ಅದ್ರ ಡೌಟ್ ಎಲ್ಲ ಎರಡನೇ ಮಾತೇ ಅಲ್ಲ. ಅಂಡ್ ಇನ್ಮೇಲೆ ಇನ್ನೂ ಸಖತ್ತಾಗಿ ಹೋಗ್ತಾ ಇರುತ್ತೆ. ಅಂಡ್ ರೊಚ್ಚಿಗೆ ಎದ್ದಿದಾರೆ ಅವ್ರು, ಅಶ್ವಿನಿ ಅವ್ರು ಯಾರು ಅಭಿಷೇಕ್ ಅವ್ರ ಜೊತೆ ಇದ್ರಲ್ಲ ಆಶ್ ಅವರು ತುಂಬಾ ಸೈಲೆಂಟ್ ಆಗಿದ್ದಾರೆ ಅಂತ ಅನ್ಕೊಂಡಿದ್ದೆ, ಸೈಲೆಂಟ್ ಅಲ್ಲ. ಇವತ್ತಿನ ಎಪಿಸೋಡಲ್ಲೂ ಮಾತ್ರ ಚಿಂದಿಯಾಗಿ ಮಾತಾಡಿದ್ದಾರೆ ಅಶ್ವಿನಿ ಗೌಡರಿಗೆ. ಅದು ನಾನು ಪ್ರೋಮೋನ ರಿವ್ಯೂ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಓಕೆ ಗಾಯ್ಸ್, ಇವತ್ತಿನ ಎಪಿಸೋಡ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ ಯಾರು, ಸಖತ್ತಾಗಿರುತ್ತೆ ಇವತ್ತಿನ ಎಪಿಸೋಡ್. ಅದರಲ್ಲೂ ಕಾಕ್ರೋಚ್ ಸುಧಿ ಅವರು ಅಸುರಾಧಿಪತಿಯಾಗಿ ಎಂಟ್ರಿ ಕೊಡ್ತಿದ್ದಾರೆ. ನೋಡೋಣ ಕಾದು ಏನೆಲ್ಲ ಮಾಡ್ತಾರೆ ಅಂತ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.